ಆವಿರ್ಹತಂ ಮಾಂ ಪರಮಂ ವದೇವಂ ಋಗ್ವೇದರೂಪಂ ಜ್ಞೇಯಂ ಸ್ವರೂಪಂ ಯಜ್ಞೋತ್ವತಾಂ ಪೂರ್ಣಮದೈವ ನಿತ್ಯಂ ವಿಜ್ಞಾನರೂಪಂ ಸಚ್ಚಿತ್ ಸ್ವರೂಪಂ ತ್ವಮೇವ
ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಡಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಬ್ರಹ್ಮರ್ಷಿ ವಸಿಷ್ಠರು ಹೇಳಿದ್ದಾರೆ, ಯಜುರ್ವೇದವು ಭಗವತ್ಪಾದ ಸ್ವಾಮಿ ಸಚ್ಚಿದಾನಂದರನ್ನು ಆಧ್ಯಾತ್ಮದ ಆಧಾರವೆಂದು ತಿಳಿಸಿದೆ. ಅವರು ಆಧ್ಯಾತ್ಮದ ಆಧಾರವಾಗಿದ್ದಾರೆ. ಸಾಮವೇದದಲ್ಲಿ ಭಗವತ್ಪಾದ ಸ್ವಾಮಿ ಸಚ್ಚಿದಾನಂದರ ಬಗ್ಗೆ ಸ್ಪಷ್ಟ ರೂಪದಲ್ಲಿ ತಿಳಿಸಿರುವುದು ಏನೆಂದರೆ, ಅವರು ಸಂಗೀತದ ಆದಿಜನಕರಾಗಿದ್ದಾರೆ, ಉತ್ಪತ್ತಿಕರ್ತರಾಗಿದ್ದಾರೆ. ಸಂಗೀತ ಅವರ ವಾಣಿಯಿಂದಲೇ ಪ್ರವಾಹಿತವಾಗಿದೆ. ಯಜುರ್ವೇದವು ಅವರನ್ನು ಯಜ್ಞದ ಆಧಾರ ಸ್ತಂಭವೆಂದು ತಿಳಿಸಿದೆ. ಯಾವ ಕಾರ್ಯದ ಮೂಲಕ ಸಮಸ್ತ ದೇವತೆಗಳ ಪೂಜನೆ, ಚಿಂತನೆ ಹಾಗೂ ಮನನವಾಗುತ್ತದೆಯೋ ಆ ಅತ್ಯುನ್ನತ ಪವಿತ್ರತಮ ಯಜ್ಞ ಕಾರ್ಯದ ಆಧಾರ ಸ್ತಂಭ ಸಾಕ್ಷಾತ್ ಸ್ವಾಮಿ ಸಚ್ಚಿದಾನಂದರೇ. ಮತ್ತು ಅಥರ್ವವೇದವು ಭಗವತ್ಪಾದ ಸ್ವಾಮಿ ಸಚ್ಚಿದಾನಂದರ ಬಗ್ಗೆ ಸ್ಪಷ್ಟ ರೂಪದಲ್ಲಿ ತಿಳಿಸಿರುವುದೇನೆಂದರೆ, ಭಗವತ್ಪಾದ ಸ್ವಾಮಿ ಸಚ್ಚಿದಾನಂದರ ಬಗ್ಗೆ ಸ್ಪಷ್ಟ ರೂಪದಲ್ಲಿ ತಿಳಿಸಿರುವುದೇನೆಂದರೆ, ಅವರು ಸ್ವತಃ ವಿಜ್ಞಾನ ಸ್ವರೂಪರಾಗಿದ್ದಾರೆ, ಸಾಕ್ಷಾತ್ ಜ್ಞಾನ ಸ್ವರೂಪರಾಗಿದ್ದಾರೆ. ನಾಲ್ಕು ವೇದಗಳು ಯಾರ ಸ್ತುತಿಯನ್ನು ಇಂತಹ ಪವಿತ್ರತಮ ಪಾವನ ಶಬ್ದಗಳಿಂದ ಮಾಡಿವೆಯೋ ಅವರು ಸ್ವತಃ ಎಂತಹ ದಿವ್ಯ ವಿಭೂತಿ ಪುರುಷರಾಗಿರಬಹುದು ಹಾಗೂ ಅವರ ವರ್ಣನೆಯನ್ನು ಈ ಕೆಲವೇ ಕೆಲವು ಶಬ್ದಗಳಿಂದ ಮಾಡುವುದು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯವಿಲ್ಲ.